ಚಿಕ್ಕುಂತಿ ಗ್ರಾಮದಲ್ಲಿ ಬಸವಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನೂತನ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣದ ಭೂಮಿ ಪೂಜೆ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಚಿಕ್ಕುಂತಿ ಗ್ರಾಮದಲ್ಲಿ ಶ್ರೀ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೂತನ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಮಾತನಾಡಿ, ನಾಡು ಕಂಡ ಮೇರು ನಾಯಕ, ನಮ್ಮ ಹೆಮ್ಮೆಯ ಸಂವಿಧಾನ ಶಿಲ್ಪಿಯು, ಎಲ್ಲರ ಜೀವನಕ್ಕೆ ಆದರ್ಶ ಪುರುಷರು ಹಾಗೂ ಬಾಬಾ ಸಾಹೇಬರು ದೇಶಕ್ಕೆ ಸಮಾನತೆಯ ತತ್ವ ಬೋಧಿಸಿದ ವಿಶ್ವ ನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾನ್ ಮಾನವತಾವಾದಿಗಳು, ಅಹಿಂಸಾ ಪ್ರತಿಪಾದಕರು, ಸಂವಿಧಾನದಲ್ಲಿ ಅದು ಉಸಿರಾಗಿರುವಂತೆ ಕಾಪಿಟ್ಟವರು, ಜಾತಿ ಮತ ಧರ್ಮ ನಿರಪೇಕ್ಷೆ ಮನೋಧರ್ಮದ ಹೊಸ ಅರಿವಿನ ಬೀಜ ಬಿತ್ತಿದವರು, ಪ್ರಜಾಪ್ರಭುತ್ವದ ಅಪೂರ್ವ ಚೆಲುವು ಉಳಿಯಬೇಕಾದರೆ ಅಂಬೇಡ್ಕರ್ ಅವರು ಪ್ರತಿಪಾದಿಸಿರುವ ಅಹಿಂಸಾ ಪಥ ಭ್ರಷ್ಟಾಚಾರವಾಗದಂತೆ ನೋಡಿಕೊಳ್ಳಬೇಕು. ಇದನ್ನು ಸಾಮೂಹಿಕ ಜವಾಬ್ದಾರಿಯಿಂದ ನಾವೆಲ್ಲರೂ ಅಗತ್ಯವಾಗಿ ಕಾಪಾಡಿಕೊಳ್ಳಬೇಕಾಗಿದೆ. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ವ್ಯಕ್ತಿಯ ಸ್ಫೂರ್ತಿದಾಯಕ ಪ್ರಯಾಣವನ್ನು ಆಧರಿಸಿದೆ. ಶತಶತಮಾನದಿಂದಲೂ ಭಾರತ ದೇಶದಲ್ಲಿರುವ ಜಾತಿ ವ್ಯವಸ್ಥೆಯನ್ನು ಮೀರಿ ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯವನ್ನು ಹೊಂದಲು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಶ್ರಮ ಹಾಗೂ ಹೋರಾಟವನ್ನು ನಾವುಗಳು ಸ್ಮರಿಸಿಕೊಳ್ಳಬೇಕಾಗಿದೆ. ಜ್ಞಾನ ಸಂಪತ್ತು ಹಾಗೂ ಮಾನವೀಯ ಸಂಪತ್ತು ಅಂಬೇಡ್ಕರ್ ಅವರು ಗಳಿಸಿದ ಮಹಾ ಸಂಪತ್ತು ಎಂದು ಅರ್ಥಪೂರ್ಣವಾಗಿ ಬಾಬಾ ಸಾಹೇಬರನ್ನು ಕೊಂಡಾಡಿದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ಗೊಂಚಿಗಾರ್ ಬೋರಯ್ಯ, ದಾಸರ ಓಬಯ್ಯ, ನಗರಿ ಓಬಯ್ಯ, ಅಂಗಡಿ ವಿರೂಪಾಕ್ಷಪ್ಪ, ಎಸ್ಡಿಎಂಸಿ ಅಧ್ಯಕ್ಷರಾದ ಪಾಪಣ್ಣ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಓಬಣ್ಣ, ಗ್ರಾಮ ಪಂಚಾಯತಿ ಸದಸ್ಯರಾದ ಎಚ್ ಮಲ್ಲೇಶಪ್ಪ, ಜಂಗಮ ಕಾಮಯ್ಯ, ಬಸಮ್ಮನಗರಯ್ಯ, ದೊಡ್ಡಮನೆ ಚಂದ್ರಣ್ಣ, ದಲಿತ ಮುಖಂಡರಾದ ಎರ್ರೆ ಓಬಯ್ಯ, ಸಣ್ಣ ಓಬಯ್ಯ, ಕೆಟಿ ಬಸಪ್ಪ, ನಾಗೇಂದ್ರಪ್ಪ, ಹಿರಳ್ಳಿ ಓಬಯ್ಯ, ಗುರುಶಂಕರಪ್ಪ, ಬುಟ್ಟಿ ಬಸಪ್ಪ, ಧನಂಜಯ, ಎ ಕೆ ಮಂಜುನಾಥ್, ವಡ್ಡನಹಳ್ಳಿ ಪಾಪಣ್ಣ, ಮೇಸ್ತ್ರಿ ನಾಗರಾಜ್, ಟಿ ರುದ್ರಮುನಿ, ಸಣ್ಣಬಯ್ಯ, ಕಲ್ಲಳ್ಳಿ ನಾಗರಾಜ್, ಎನ್ ಎಸ್ ತಿಪ್ಪೇಶಿ ಸೇರಿದಂತೆ ಹಲವಾರು ಮುಖಂಡರು ಮತ್ತು ಯುವಕರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಿತ್ರದುರ್ಗ ಜಿಲ್ಲಾ ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ಚಿಕ್ಕುಂತಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತೆಲ್ಲ ಇಲ್ಲಿ ಈ ಗ್ರಾಮದ ಎಲ್ಲ ಸದ್ಭಕ್ತರು ಅದಕ್ಕೆ ಎಲ್ಲರೂ ಕೂಡಿ ಇದು ಮಾಡಬೇಕು ಅಂಥೇಳಿ ಒಂದು ಹಮ್ಮಿಕೊಂಡಿದ್ದರು. ಆ ಒಂದು ನಿಮಿತ್ತವಾಗಿ ಇವತ್ತು ನಾವೆಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಲಿ, ಜಗಜೀವನ್ ರಾಮ್ ಅವರಾಗಲಿ, ವಾಲ್ಮೀಕಿ ಅವರಾಗಲಿ, ಇವರೆಲ್ಲ ನಮಗೆಲ್ಲ ಏನು ತಂದು ಕೊಟ್ಟಿದ್ದಾರೆ ಅಂತಂದರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಮ್ಮ ಸಮಾಜಗಳು ಬೆಳಿಬೇಕು, ನಮ್ಮ ಸಮಾಜ ಬದಲಾವಣೆ ಆಗಬೇಕು, ಪರಿವರ್ತನೆ ಆಗಬೇಕು ಅಂತ ತಿಳ್ಕೊಂಡು ಸಾಕಷ್ಟು ನಮಗೆಲ್ಲ ಅವರು ಈ ಸವಲತ್ತುಗಳನ್ನು ತಂದು ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೀಗಿರೋದ್ರಿಂದ ನಮಗೇನು ಮೂಲಭೂತ ಸೌಕರ್ಯಗಳನ್ನು ಏನು ತಂದು ಕೊಟ್ಟಿದ್ದಾರೋ ಅದನ್ನು ನಾವು ಬದಲಾವಣೆ ಆಗಬೇಕು, ಪರಿವರ್ತನೆ ಆಗಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ಕಾರ್ಯವನ್ನು ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ಹೇಳಿದ್ರು, ಶೈಕ್ಷಣಿಕವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನೀವು ಮಕ್ಕಳಿಗೆ ಬದಲಾವಣೆ ಮಾಡಿರಿ, ಪರಿವರ್ತನೆ ಮಾಡಿರಿ ಅಂತ ತಿಳ್ಕೊಂಡು ಸರ್ಕಾರದಿಂದ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಅದು ನಮ್ಮ ಜನಾಂಗಕ್ಕೆ ಎಲ್ಲಕ್ಕೂ ತಲುಪಲಿ ಅಂತಕ್ಕಂಥ ಒಂದು ಕಾರ್ಯವನ್ನು ಅವರು ಎಲ್ಲ ಮೇಲೆ ಎತ್ತತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಏನು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೋ ಅವರ ಸಂದೇಶದಲ್ಲಿ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಕ್ಕಂಥದ್ದು, ನಮ್ಮದು ಜೀವನ ಬದಲಾವಣೆ ಮಾಡ್ತಕ್ಕಂಥದ್ದು ಒಂದು ಕಾರ್ಯ ಆಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಹೊಸ ಹೆಜ್ಜೆಗಳನ್ನು, ಹೊಸ ನಮ್ಮದು ಒಂದು ನಮ್ಮ ನಮ್ಮ ಜೀವನ ರೂಪ ರೂಪರೇಷೆ ಮಾಡೋಣ. ಯಾಕಂತಂದ್ರೆ ಇದನ್ನು ರೂಪರೇಷನ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವಿನ್ನೂ ಕೇರಿ ಒಳಗೆ, ಹಟ್ಟಿ ಒಳಗೆ, ಮನೆ ಒಳಗೆ ಕೂತ್ಕೊಳ್ಬೇಕು, ಗುಡಿಸಲೊಳಗೆ ಕೂತ್ಕೋಬೇಕಾಗತ್ತೆ. ಆದರೆ ಇವತ್ತೆಲ್ಲರೂ ಸಾಕಷ್ಟು ಬದಲಾವಣೆ ಬಂದದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒತ್ತು ಕೊಟ್ಟು ಒತ್ತು ಕೊಟ್ಟು ಹೋರಾಟ ಮಾಡಿರೋದು ಏನು ಅಂತಂದರೆ ನಮ್ಮ ಜನ ಬದಲಾವಣೆ ಆಗಲಿ, ನಮ್ಮ ಜನ ಮೇಲಕ್ಕೆ ಬರಲಿ, ಪರಿವರ್ತನೆ ಆಗಲಿ ಅಂತ ತಿಳ್ಕೊಂಡು ಅವರೆಲ್ಲ ಹೋರಾಟ ಮಾಡಿ ಸರ್ಕಾರದಿಂದ ಬರ್ತಕ್ಕಂಥ ಮೂಲ ಸೌಕರ್ಯಗಳನ್ನು ನಮ್ಮ ಜನಾಂಗಗಳಿಗೆಲ್ಲ ತಲುಪಲಿ ಅಂತ ತಿಳ್ಕೊಂಡು ಅವರು ಹೋರಾಟ ಮಾಡಿ ನಮಗೆ ಸ್ವತಂತ್ರವನ್ನು ತಂದು ಕೊಟ್ಟಿದ್ದರು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಬದಲಾವಣೆ ಆಗೋಣ, ಪರಿವರ್ತನೆ ಆಗೋಣ, ಎಲ್ಲರೂ ನಾವು ಮುಂದುವರಿಯೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅನ್ನ ಕೊಟ್ಟಂಥ, ಜ್ಞಾನ ಕೊಟ್ಟಂಥ, ಮಾನ ಮರ್ಯಾದೆ ಕೊಟ್ಟಂಥ ಮಹಾಪುರುಷನ ಇವತ್ತು ನಮ್ಮೂರಲ್ಲಿ ಪ್ರತಿಮೆ ನಿರ್ಮಾಣ ಮಾಡೋದಕ್ಕೆ S C, S T, O B ಸಿಗಳು, ಹಿರಿಯರು ಮತ್ತು ಕಿರಿಯರು, ನಮ್ಮ ಪೂಜ್ಯ ಗುರುಗಳು ಇವತ್ತು ಬಂದು ಇವತ್ತೇನು ಪೂಜೆ ಮಾಡಿದ್ದಾರೆ, ಅಡಿಗಲ್ಲು ಹಾಕಿ. ಇವತ್ತು ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಕಳೆದು ಇವತ್ತು ನಮಗೆ ಶಿಕ್ಷಣದ ಹಕ್ಕು ಅನ್ನ ಮತ್ತು ಮುಖ್ಯವಾಗಿ ಇವತ್ತು ಗತಿ ಇಲ್ದನಿಗೂ ಮತ್ತು ಐದು ಲಕ್ಷ ಕೋಟಿ ಒಡೆಯ ಅಂಬಾನಿಗೂ ಒಂದೇ ಹಕ್ಕು, ಒಂದೇ ಓಟಿನ ಹಕ್ಕು. ಏನು ಗತಿಲ್ಲನಿಗೂ ಒಂದು ಒಂದೇ ಓಟು, ಐದು ಲಕ್ಷ ಕೋಟಿ ಒಡೆಯನಿಗೂ ಒಂದೇ ಹಕ್ಕು. ಹೀಗೆ ಬಾಬಾ ಸಾಹೇಬರು ಎಲ್ಲರಿಗೂ ಮತದಾನದ ಹಕ್ಕನ್ನು ಕೊಟ್ಟು, ಶಿಕ್ಷಣದ ಹಕ್ಕು, ಸಮಾನತೆ ಹಕ್ಕು, ಬಹು ಮುಖ್ಯವಾಗಿ ಈ ಪ್ರಪಂಚದಲ್ಲೇ ಅತ್ಯಂತ ಬಹುದೊಡ್ಡ ಗ್ರಂಥ ಸಂವಿಧಾನವನ್ನು ಕೊಟ್ಟು ಈ ದೇಶದ ಮೂಲ ನಿವಾಸಿಗಳ ಏಳಿಗೆಗಾಗಿ ಮತ್ತು ಪರಿವರ್ತನೆಗಾಗಿ ಅವರು ಜೀವಿತಾವಧಿಯ ಪೂರ್ತಿ ದಿನಗಳು ನಮ್ಮ ಏಳಿಗೆಗಾಗಿ ಹೋರಾಟ ಮಾಡಿದಕ್ಕಂಥ ಮಹಾ ವ್ಯಕ್ತಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವ್ರು ಮನಸ್ಸು ಮಾಡಿ ಮತ್ತು ಈಗ ನಮ್ಮ ಗ್ರಾಮದ ಹಿರಿಯರು, ಮೆಂಬರ್ ಬರೆ ಅವರು, ನಮ್ಮ ಚಂದ್ರಣ್ಣವರು, ಪಾಪಣ್ಣವರು, ದಾಸರಪ್ಪ, ಇವರೆಲ್ಲರೂ ಇವತ್ತು ಮುಖ್ಯವಾಗಿ ಯುವ ಅಧ್ಯಕ್ಷರಾಗಿ ನಮಗೆ ಮುಂದಾಳತ್ವ ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾರೆ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you. Jai Bhim, Jai Bhim, Jai Bhim.